ಹೆಣ್ಣನ್ನು ಒಪ್ಪಿಸ್ಕೊಳ್ತು, ಹೆಣ್ಣನ್ನು ಒಪ್ಪಿಸ್ತಾ ಇದ್ದಾರೆ. ಇಷ್ಟು ವರ್ಷ ಕಷ್ಟಪಟ್ಟು ಅವ್ರು ಸಾಕಿದ್ದಾರೆ, ಕನ್ಯಾದಾನ ಮಾಡಿಕೊಟ್ಟಿದ್ದಾರೆ, ನಿಮ್ಮ ಮನೆಗೆ ಕಳಿಸ್ಕೊಡ್ತಾ ಇದ್ದಾರೆ. ಆ ಹೆಣ್ಣನ್ನ ಯಾವ ರೀತಿ ನೋಡ್ಕೋಬೇಕು ಅಂತ ಅವ್ರು ಹೇಳ್ತಿದ್ದಾರೆ. ಅಷ್ಟವರ್ಷೇ ಭವೇತ್ ಕನ್ಯಾ ಪುತ್ರವತು ಪಾಲಿತ ಮಯ ಇದಾನೀಂ ತವ ದಾಸ್ಯಾಮಿ ದತ್ತಾಂ ಸ್ನೇಹೇನ ಪಾಲಯ. ಅಂದರೆ ಈ ಹುಡುಗಿಯನ್ನ ಸಣ್ಣ ವಯಸ್ಸಿಂದ ಒಳ್ಳೆಯ ಸಂಪ್ರದಾಯವಾಗಿ ಬೆಳೆಸಿದ್ದೀವಿ, ನಿಮ್ಮ ಮನೆಗೆ ಕಳಿಸ್ಕೊಡ್ತಾ ಇದ್ದೀವಿ. ನೀವು ಸುಖ ಸಂತೋಷವಾಗಿ ಹುಡುಗಿಯನ್ನು ನೋಡ್ಕೋಬೇಕು. ತಂದೆ ತಾಯಿಗೆ ಯಾವ ರೀತಿ ಆಕೆ ಶುಶ್ರೂಷೆ ಮಾಡ್ತಾರೋ ಅದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ನಿಮ್ಗೆ ನೋಡ್ಕೊಳ್ತಾರೆ. ನೀವು ಮಗಳಿಗಿಂತ ಹೆಚ್ಚಾಗಿ ನೀವು ನಿಮ್ಮ ಸೊಸೆಯನ್ನು ನೋಡ್ಕೋಬೇಕು ಅಂತ ನೀವು ಹೇಳ್ತಿದ್ದೀರಾ. ಆಗ್ಬೋದಾ?
ಆಗ್ಬೋದು.
ತಥಾಸ್ತು ಅಂತೇಳಿ.
ತಥಾಸ್ತು.
ಅವರು
ಧ್ರುವಂತೆ ರಾಜ ವರುಣೋ ಧ್ರುವಂ ದೇವೋ ಬೃಹಸ್ಪತಿಃ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ. ಸಮಸ್ತ ಸನ್ಮಂಗಳಾನಿ ಭವಂತು.
ಅದಕ್ಕೆ ಅದನ್ನ ತೋರ್ಸೋದು. ಅರುಂಧತಿ ಟ್ವಿನ್ ಸ್ಟಾರ್ ಇದ್ರು ಕೂಡ ಒಂದು ನಕ್ಷತ್ರ ಇನ್ನೊಂದು ನಕ್ಷತ್ರದೊಳಗಡೆ ಸೇರ್ಕೊಂಡ್ಬಿಡುತ್ತೆ. ಅರ್ಥ ಆಯ್ತಾ? ಅಂದ್ರೆ ಕಾಣಿಸೋದು ಒಂದೇ ನಕ್ಷತ್ರ ತರ ಕಾಣುತ್ತೆ, ಆದ್ರೆ ಟ್ವಿನ್ ಸ್ಟಾರ್ ಅದು. ಎಲ್ಲಿ ಯಾವ ಪಾಪಿಗಳು ನೋಡಿದ್ರು ಅವಳು ಪಾತಿವ್ರತ್ಯಕ್ಕೆ ಭಂಗ ಬರುತ್ತೋ ಅಂತ ಹೊರಗಡೆನೆ ಬಂದಿರಲ್ಲ. ಅಂದ್ರೆ ಅರುಂಧತಿ ವಸಿಷ್ಠರು ಯಾವ ರೀತಿ ಧರ್ಮ ಅನ್ನೋ ಪೋಲ್ ಸುತ್ತ ಸುತ್ತಾ ಇರ್ತಾರೆ, ಒಂದೇ ಮನಸ್ಥಿತಿ ಇಟ್ಕೊಂಡು, ಒಂದೇ ರೀತಿಯಾಗಿರುವಂತ ಯೋಚನೆ ಇಟ್ಕೊಂಡು, ಒಂದೇ ಜೀವನದ ಗುರಿಯಲ್ಲಿ ಇಬ್ರು ಇರಬೇಕು. ಅದಕ್ಕೆ ಅರುಂಧತಿಯ ಒಂದು ಗುಣ ಬರ್ಲಿ ಅಂತ ತೋರಿಸ್ಲಿಕ್ಕೋಸ್ಕರ ಅರುಂಧತಿಯ ನಕ್ಷತ್ರ ದರ್ಶನ ಮಾಡಿಸೋದು. ಆಯ್ತಾ? ಟ್ವಿನ್ ಸ್ಟಾರು ಕೈನಲ್ಲಿ ಬಲಗಡೆ ಕೈ ಇಟ್ಕೊಂಡು ಈಗ ತೋರಿಸಿ ಅರುಂಧತಿ ವಸಿಷ್ಠಾಭ್ಯಾಂ ನಮಃ. ಇರಿ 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 ನೋಡಿ, ವಾಸ್ತವವಾಗಿ ಅರುಂಧತಿ ನಕ್ಷತ್ರ ಸಂಜೆ ಕಾಣತ್ತೆ. ಅರ್ಥ ಆಯ್ತಾ? ಸಪ್ತರ್ಷಿ ಮಂಡಲ ಅಂತ ಕರಿತೀವಿ. 7 ನಕ್ಷತ್ರ ಒಂದೇ ಮಂಡಲ ಕಾಣುತ್ತೆ, ಅದರಲ್ಲಿ ಟ್ವಿನ್ ಅರುಂಧತಿ ನಕ್ಷತ್ರ ಅಂತ ಕರಿತೀವಿ. ಆಯ್ತಾ? ಅದು ಇವಾಗ ಕಾಣಲ್ಲ, ಕಾಣದೇ ಇದ್ರು ಅವಳ ಅಸ್ತಿತ್ವ ಇದೆ, ಅವಳ ಅನುಗ್ರಹ ಆಗತ್ತೆ. ಕಾಣದೆಲ್ಲ ಏನು ಆಗ್ಲೇಬೇಕು, ಏನು ಗೊತ್ತಾಗಲ್ಲ ಅಂತಲ್ಲ, ಗಾಳಿನೂ ಕಾಣಲ್ಲ, ಆದ್ರೆ ಅದ್ರ ಫೀಲ್ ಆಗತ್ತೆ. ಅದೇ ರೀತಿ ಅರುಂಧತಿಯನ್ನ ಪ್ರಾರ್ಥನೆ ಮಾಡ್ಕೊಂಡ್ರೆ ಅನುಗ್ರಹ ಮಾಡ್ತಾಳೆ. ಪ್ರಾರ್ಥನೆ ಮಾಡಿ. ಅಗ್ನಿರ್ನಪಾದ ಕೃತ್ತಿಕಾ ನಕ್ಷತ್ರಂ ದೇವಮಿಂದ್ರಿಯಂ ಇದಮಾಂ ವಿಚಕ್ಷಣಂ ಅವಿರಾಸಂಜುಹೋತನ ಯಸ್ಯ ಭಾಂತಿ ರಶ್ಮಯೋ ಯಸ್ಯ ಕೇತವಃ. ಏನ್ ತಂದಿಲ್ವಾ ಪುಷ್ಪ ಎಲ್ಲ?
ಪುಷ್ಪ ಅಂಟಿಸಿ ಅಂಟಿಸಿ ಅಂಟಿಸ್ಬಿಡಿ ಅಂಟಿಸ್ಬಿಡಿ. ಅರುಣಾಭ್ಯಾಂ ನಮಃ. ಧೂಪ ಅಂಟಿಸ್ಬಿಡಿ. ಒಂದ್ ಸ್ವಲ್ಪ ಡ್ರೋನ್ ಆ ಕಡೆ ತಗೊಳ್ಳಿ. ಒಂದ್ ನಿಮಿಷ ಮಂಗಳಾರತಿ ಮಾಡಿಸ್ಬಿಡ್ತೀನಿ, ಆಮೇಲೆ ನಾನು ಈ ಕಡೆ ಬಂದ್ಬಿಡ್ತೀನಿ. ನೀವು ಎಷ್ಟು ಬೇಕನ್ನೋ ತಗೋಬೋದು. ಹಾ ಸರ್, ಕೈ ಇಟ್ಕೊಳ್ಳಿ, ಮುಂದಕ್ಕೆ ತೋರಿಸಿ. ತಗೊಳ್ಳಿ ತಗೊಳ್ಳಿ ತಗೊಳ್ಳಿ, ಇಬ್ರು ಇಟ್ಕೊಳ್ಳಿ. ಅರುಂಧತಿ ವಸಿಷ್ಠರನ್ನ ಪ್ರಾರ್ಥನೆ ಮಾಡ್ಕೊಂಡು ಧೂಪ ತೋರಿಸಿ. ವನಸ್ಪತಿ ರಸೋತ್ಪನ್ನೋ ಗಂಧಾಢ್ಯೋ ಧೂಪ ಪ್ರಾರ್ಥನೆ ಮಾಡ್ಕೊಳ್ಳಿ, ಹೇಳ್ಕೊಳ್ಳಿ. ದೇವೇಂದ್ರಾಣಿ ನಮಸ್ತುಭ್ಯಂ ದೇವೇಂದ್ರ ಪ್ರಿಯಭಾಮಿನಿ ವಿವಾಹಂ ಭಾಗ್ಯಂ ಆರೋಗ್ಯಂ ಪುತ್ರಲಾಭಂಚ ಹಿಮೇ. ಪ್ರಾರ್ಥನೆಯನ್ನ ಮಾಡ್ಕೊಂಬಿಡಿ. ಅರುಂಧತಿ ವಸಿಷ್ಠಾಭ್ಯಾಂ ಪ್ರಾರ್ಥಯಾಮಿ ನಮಸ್ಕರೋಮಿ. ಅರುಂಧತಿ ದರ್ಶನ ಆಯ್ತು. ಒಳಗಡೆ ಬರ್ಬೇಕಾದ್ರೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ ಹೇಳ್ತಾರೆ. ಸೊ ಅದನ್ನ ನೀವು ಮಂಗಳವಾದ್ಯ ಸಮೇತ ಒಳಗಡೆ ಬರಬೇಕು. ಫೋಟೋ ಏನಾದ್ರು ತಕೊಳ್ಳೋಂಗಿದ್ರೆ ತಕೊಂಬಿಡಿ.